ಇನ್ನು ಕಾಡಸಿದ್ದೇಶ್ವರ ಮಠದ ಭಕ್ತರು ಇಂಧನ ಸಚಿವ DK Shivakumar ನೊಣವಿನಕೆರೆ ಗ್ರಾಮದಲ್ಲಿರುವ ಕಾಡಸಿದ್ದೇಶ್ವರ ಮಠಕ್ಕೆ ಸಾಕಷ್ಟು ಶ್ರದ್ಧಾ ಭಕ್ತಿಯನ್ನ ಹೊಂದಿದವರು, ಅದರ ಅಪಾರ ಭಕ್ತರು ಕೂಡ ಅವರು. ತುಮಕೂರು ಜಿಲ್ಲೆಯ ತಿಪಟೂರು ತಾಲೂಕಿನ ನೊಣವಿನಕೆರೆಯ ಒಂದು ಮಠ ಇದು. ವಿಲಾಸರಾವ್ ದೇಶ್ಮುಖ್ ಸಹ ಈ ಒಂದು ಮಠಕ್ಕೆ ಭೇಟಿಯನ್ನ ನೀಡಿದ್ರು. ಹಿಂದೆ ಮಹಾರಾಷ್ಟ್ರ ಮಾಜಿ ಸಿಎಂ ವಿಲಾಸರಾವ್ ದೇಶ್ಮುಖ್ ಕೂಡ ಈ ಮಠದ ಅನುಯಾಯಿಗಳು. ಹಾಗೆ ಇವರನ್ನ ಕರೆತಂದಿದ್ದು ಕೂಡ DK Shivakumar ಅವರೇ ಅನ್ನೋದು. ಅಂದ್ರೆ ವಿಲಾಸರಾವ್ ದೇಶ್ಮುಖ್ ಅವರನ್ನ ಕೂಡ ಈ ಮಠಕ್ಕೆ ಕರೆತಂದಿದ್ದು DK Shivakumar ಅವರು. ಮಾಜಿ ಸಿಎಂಗಳಾದ SM Krishna ಹಾಗೆ HD Kumaraswamy ಕೂಡ ಈ ಮಠದ ಭಕ್ತರು. SM ಕೃಷ್ಣರನ್ನ ಕೂಡ ಮಠಕ್ಕೆ ಕರೆತಂದಿದ್ದು DK Shivakumar ಅವರೇ. ಮಠದಲ್ಲಿ ಕೆಲವೊಂದು ಹೋಮ ಹವನವನ್ನ ಕೂಡ DK Shivakumar ನಡೆಸಿದ್ರು.